ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯಿನ್ ಆಗಿದ್ದಾರೆ. ಮೊದಲನೇದಾಗಿ GKVKಯ ನಿವೃತ್ತ ಪ್ರೊಫೆಸರ್, ಕೃಷಿ ತಜ್ಞರು ವೆಂಕಟರೆಡ್ಡಿ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಶೆಟ್ರೆ.
ಇನ್ನು ಚೂನಪ್ಪ ಪೂಜಾರಿ ಅವರು ರೈತ ಮುಖಂಡ ನೇರ ಸಂಪರ್ಕದಲ್ಲಿ. ಸರ್ ನಮಸ್ತೆ,
ನಮಸ್ಕಾರ ಸರ್.
ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಚೂನಪ್ಪ ಪೂಜಾರಿ ಅವರೇ? ಇವತ್ತು ಕ್ಯಾಬಿನೆಟ್ ನಡೆಯುತ್ತೆ 12 ಗಂಟೆಗೆ.
ಏನಿಲ್ಲ ಸರ್, ಏನು ನಿರೀಕ್ಷೆ ಇಟ್ಕೊಂಡಿದ್ದೇವೆ ಅಂದರೆ ನಮ್ಮ ಇಟುದುಸಿನ ಹೋರಾಟ ಕಾರ್ಖಾನೆ ವಿರುದ್ಧ ಹೋರಾಟ ಇತ್ತು. ಕಾರ್ಖಾನೆಯವರು ನಮಗೆ 3500 ರೂಪಾಯಿ ಕೊಡಬೇಕೆಂದು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅವರು 4-5-6 ವರ್ಷದಿಂದ ಬರೀ 3000 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ವರ್ಷ 100-100 ರೂಪಾಯಿ ಕೊಟ್ಟರೆ ನಾವು ಹೋರಾಟ ಮಾಡೋ ಅವಶ್ಯಕತೆ ಬರ್ತಿರ್ಕಿಲ್ಲ ಕಾರ್ಖಾನೆ ವಿರುದ್ಧ. ಅವ್ರು ಒಟ್ಟೆ ಕೊಟ್ಟಿಲ್ಲ ಅಂದ್ಮತ್ತೆ ಇವತ್ತು ಜನಾಂದೋಲನ ಆಗ್ತಾ ಇದೆ. ಕಬ್ಬು ಬೆಳೆಗಾರರು ನನ್ನ ರೈತ ದೇವರೆಲ್ಲ ಬೀದಿಗೆ ಬಂದರು. ಈಗ ಇವ್ರಿಗೆ ಮಣದ ಅವ್ರ ಕಾರ್ಖಾನೆ ಮಾಲೀಕರು 7 ದಿವಸ ಆದಾಗ 5 ದಿವಸ ಆದಾಗ 200 ರೂಪಾಯಿ ಕೊಡಲಿಕ್ಕೆ, ಅದು ಫಸ್ಟ್ 50, ಆಮೇಲೆ 25, ಆಮೇಲೆ 25, ಮತ್ತೆ ಆಮೇಲೆ 25, ಆಮೇಲೆ 25, ದಿವಸ ದಿವಸ 25 ಮಂದು ಈಗ 200 ರೂಪಾಯಿ ಕೊಡೋಕೆ ಕಾರ್ಖಾನೆಯವ್ರು ಒಪ್ಕೊಂಡ್ರು. ನಾವು ಕೂಡ ಅದು 500 ರೂಪಾಯಿ 100 ರೂಪಾಯಿ ಕಡಿಮೆ ಮಾಡಿದ್ದೀವಿ. 400 ರೂಪಾಯಿ ಕೊಡ್ರಪ್ಪ ಸಾಕಂದೀವಿ. ಆಮೇಲೆ ಅವ್ರು ಏನು ಮಾಡಿರತ್ತಂದರೆ, 1 ರೂಪಾಯಿ ಕೊಡೋಕ್ಕಾಗಲ್ಲ, ನಮ್ಮ ಕಾರ್ಖಾನೆಗಳೇ ಮುಚ್ಚಿ ಹೋಗ್ತವೆ, DC ಅವ್ರ ಮುಂದೆ ಇನ್ನು ಮುಂದೆ 1 ರೂಪಾಯಿ ಕೊಡೋಕ್ಕಾಗಲ್ಲ, ಇದು ಸಾಕಾಗಿದೆ, ಇದೇ ರಗಡಾಗಿದೆ ಅಂಥೇಳಿ ಅವರು ಖಡಕ್ಕಾಗಿ ಹೇಳಿದ ಮೇಲೆ ನಾನೇನು ಹೇಳಿದೆ, ಆಯಿತು ಕಾರ್ಖಾನೆ ಕೂಡ ಮುಚ್ಚೋದು ಬೇಡ, ಯಾಕಂದರೆ ಕಾರ್ಖಾನೆಯವರು ಬಂಡವಾಳ ಹಾಕಿ ಇವತ್ತು ಕಾರ್ಖಾನೆ ಕಟ್ಟಿರ್ತಾರೋ ಅವರು ನಮ್ಮನ್ನು ಉದ್ಧಾರ ಮಾಡೋಕ್ಕಾಗಿ ಕಟ್ಟಿಲ್ಲ. ಅವರು ಶ್ರೀಮಂತರಾಗಿ ನಮ್ಮನ್ನು ಯಾವ ರೀತಿ ತೂಕದಾಗ ನೂರಾರು ರಿಕವರಿ ಒಳಗೆ ಎಲ್ಲ ರೀತಿಯಿಂದ ಮೋಸ ಮಾಡಿ ಅವ್ರು ರಾಜಕಾರಣ ಮಾಡೋಕ್ಕಾಗಿ ಅವ್ರ ಅಧಿಕಾರನ ಕೊಟ್ಟಿದಾರೋ. ಅವ್ರದ್ದು ದುರಾಡಳಿತ ಇದೆ. ರೈತರು ಅವ್ರಿಗೆ ವೋಟ್ ಬ್ಯಾಂಕ್ ಬೇಕಂದರೆ ಇನ್ನು 200 ರೂಪಾಯಿ ಕೊಡ್ತಾರೆ, ರೈತರನ್ನ ಉದ್ಧಾರ ಮಾಡ್ತಾರೆ ಕಾರ್ಖಾನೆ ಮಾಲೀಕರು.
ಈಗ ಚೂನಪ್ಪ ಪೂಜಾರಿ ಅವರೇ, ನನಗೆ ಒಂದು ನಿಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಬೇಕಿದೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಇನ್ನೊಂದೇನು ಪ್ರಶ್ನೆ ಆಗಿದೆ, ರಾಜ್ಯದ
ನಿಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಬೇಕಿದೆ.
ಹಾಂ
ಕೇಂದ್ರ ಸರ್ಕಾರ ಏಪ್ರಿಲ್ ಮೀಟಿಂಗ್ ಮಾಡ್ತು, FRP ನಿಗದಿ ಮಾಡ್ತು, ಅಕ್ಟೋಬರ್ 1ರಿಂದ ನಿಗದಿಯಾಗೋ ಥರ FRP ನಿಗದಿ ಮಾಡ್ತು. 3550 ರೂಪಾಯಿ ಪರ್ ಟನ್ 10.25 ರಿಕವರಿ ಇರುವಂತ ಕಬ್ಬಿಗೆ ಅಂತ. ಸೊ ಇಲ್ಲಿ ತಪ್ಪಾಗ್ತಾ ಇರೋದು ಯಾಕೆ? ನೀವೀಗ 3,500 ಕೇಳ್ತಾ ಇದ್ದೀರಿ, ಪರಿಸ್ಥಿತಿ ಯಾಕೆ ಹಿಂಗಾಗಿದೆ?
ಹಾಂ ಸರ್,
ಕೇಂದ್ರ ಸರ್ಕಾರ ಡಿಸೈಡ್ ಮಾಡಿದೆ, ನಿಮ್ಗೆ ಯಾಕೆ ರೀಚ್ ಆಗ್ತಾ ಇಲ್ಲ?
ಸರ ಸ್ಟೋರಿ ಸರ ಇದು ಕೇಳ್ರಿ ಸರ, ಇದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ತಪ್ಪಿಂದ ನಮ್ಮದ 9.5 ರಿಕವರಿಗೆ ಮೊದಲ 2750 ರೂಪಾಯಿ ಇತ್ತು ರೀ. 9.5 ರಿಕವರಿಯನ್ನು 10 ಮಾಡಿರಿ, 10.25, 75% ರಿಕವರಿ ಒಳಗೆ ಈ ಕೇಂದ್ರ ಸರ್ಕಾರ ಕೊಂದಿರ್ತಕ್ಕಂಥದ್ದಕ್ಕೆ ಇವತ್ತು ನಾವು ಬೀದಿ ಒಳಗೆ ಕೂತಿದ್ರಿ. ಅವ್ರಿಗೂ ಕೂಡ ಮೊನ್ನೆ ನಮ್ಮ ವಿಜೇಂದ್ರ ಸರ್ ಬಂದಾಗ ಕೂಡ ಅವ್ರಿಗೆಲ್ಲ ಕ್ಲಿಯರಾಗಿ ಹೇಳಿದ್ದೀವಿ, ನರೇಂದ್ರ ಮೋದಿ ಅವರಿಗೆ ನಮ್ಮ ನಿಯೋಗವನ್ನು ನರೇಂದ್ರ ಮೋದಿ ಅವ್ರ ಕಡೆ ಹೋದ ಮೊದಲು ಹೆಂಗೆ 9.5 ಇತ್ತು ಆ ರೀತಿ ಒಳಗೆ ಇವತ್ತು ಕಬ್ಬು ಬೆಳೆಗಾರರಿಗೆ ರೇಟ್ ಸಿಗ್ತೈತಿ. 9.5 ರಿಕವರಿ ಇವತ್ತಿತ್ತಂದ್ರೆ ನಮಗೆ ಮಿನಿಮಮ್ 4700 ರೂಪಾಯಿ ಇವತ್ತು 9.5 ರಿಕವರಿಗೆ ರೇಟ್ ಸಿಗ್ತೈತೆ ರೀ.
ಹ್ಮ್ ಹ್ಮ್
ಕಟಾವು ಸಾಗಣೆ ಬಿಟ್ಟರೆ ನಮಗೆ 4,000 ರೂಪಾಯಿ ರೇಟ್ ಸಿಗ್ಲಿಕ್ಕೆ ಸಾಧ್ಯತೆ ಇವತ್ತು.
ಹ್ಮ್
ಯಾವುದು ಕಾನೂನು ಪ್ರಕಾರ ಇದು FRP, ಅದು ಕೇಂದ್ರ ಸರ್ಕಾರ ಮೋಸ ಮಾಡಿದೆ.
ಹ್ಮ್
ಇದು ಇಡೀ ಕಂಟ್ರೋಲ್ ಆ್ಯಕ್ಟ್ ಎಲ್ಲ ಏನಿದೆ ಕೇಂದ್ರ ಸರ್ಕಾರದಲ್ಲೇ ಇದೆ, ಅದನ್ನ ಒಪ್ತಾ ಇದ್ದೀವಿ. ಕಾರ್ಖಾನೆ ಮಾಲೀಕರು ಕೂಡ ಅವ್ರಿಗೆ ಸರ್ಕಾರ ಏನು ಮಾಡುತ್ತೆ, ಸಕ್ಕರೆ ಕೇಂದ್ರ ಸರ್ಕಾರನೇ ಖರೀದಿ ಮಾಡುತ್ತೆ, ಇವ್ರ ಕಡೆ 35 ಹೇಳಿ
ಚುನಪ್ಪ ಅವರೇ, ಈಗ ನಮ್ಮ ಕಬ್ಬಿನಲ್ಲಿ ರಿಕವರಿ ಡೌನ್ ಯಾಕಿದೆ? ರಿಕವರಿ ಯಾಕೆ ಡೌನ್ ಇದೆ? ಇಳುವರಿಯಲ್ಲಿ ಕಡಿಮೆ ಯಾಕೆ ತೋರಿಸುತ್ತೆ ನಮ್ಮಲ್ಲಿ?
ಕಾರ್ಖಾನೆ ಸರ. ಯಾಕೆ ಅಂದರೆ ಕಾರ್ಖಾನೆಯವರೇ ರಿಕವರಿ ಚೆಕ್ ಮಾಡ್ತಾರೆ, ಅವರೇ ರಿಪೋರ್ಟ್ ಕೊಡ್ತಾರೆ. ಯಾರು ಕೂಡ ಸರ್ಕಾರದ ಅಧಿಕಾರಿಗಳು ಅಲ್ಲಿ ಇಲ್ಲ. ಶುಗರ್ ಕಮಿಷನರ್ ಇಲಾಖೆ ಈ ಶುಗರ್ ಲಾಬಿಗೆ ಏನು ಮಾಡಿದಾರೆ ಅಂದರೆ, ನಾನು 10 ವರ್ಷ ಆಯಿತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ, ಯಡಿಯೂರಪ್ಪ ಸಾಹೇಬ್ರಿಗೆ ಕೂಡ ನಿರಂತರ ಹೋರಾಟದಲ್ಲಿ ಹೇಳ್ಕೊತಿದ್ದೀವಿ. ಏನಾಗ್ತಾ ಇದೆ ಅಂದರೆ, ರಿಕವರಿ ಕಾರ್ಖಾನೆ ಅವ್ರು ಚೆಕ್ ಮಾಡ್ತಾರೋ, ಅವ್ರು ಏನು ಕೊಡ್ತಾರಲ್ಲ ಅದನ್ನು ನಾವು ಒಪ್ಕೋಬೇಕಾಗಿತ್ತು. ಅಲ್ಲಿ ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ. ಹೇಗೆ ನಮ್ಮದು ಹಾಲು ಹಾಕಿದ್ರೆ ಪ್ಯಾಟ್ ಬರುತ್ತಲ್ಲ, ಆ ರೀತಿ ಶಾಂಪಲ್ ಮಿಷನನ್ನು ಕಾರ್ಖಾನೆಗಳು.
ಇದು ಕುರಿ ಕಾಯೋದಕ್ಕೆ ತೋಳವನ್ನು ನೇಮಿಸಿದ ರೀತಿ. ಚುನಪ್ಪ ಅವರೇ, ಕುರಿ ಕಾಯೋದಕ್ಕೆ ತೋಳನ್ನ ನೇಮಿಸಿದ್ದಾರೆ.
ಈಗ ಯಾಕೆ ಆಗ್ತಾ ಇದೆ ಸರ್? ಸರ್ ಯಾಕೆ ಹೇಳ್ದನ್ ಕೇಳ್ರಿ, ಶುಗರ್ ಕಮಿಷನರ್ ಇಲಾಖೆ ಅನ್ನೋದ ನಮ್ಮ ಕರ್ನಾಟಕದಾಗ ಡೆಮಿಗಾಗಿ ಇಟ್ಟಾರ. ಇದೇ ಮಹಾರಾಷ್ಟ್ರದಲ್ಲಿ 100 ಮಂದಿ ಸಿಬ್ಬಂದಿಗಳದಾರ, ಅದಕ್ಕೆ ಸ್ಪೆಷಲ್ ಒಬ್ಬ ಕಮಿಷನರ್ ಇಟ್ಟಾರ. ನಮ್ಮಲ್ಲಿ ಕಮಿಷನರ ಹೆಂಗದಾರಪ್ಪ ಅಂದ್ರೆ ಅವಾಗ 5 ಖಾತೆ ಸುಮ್ಮ ಅವ ಬರೋದು ಹೋಗೋದು. 6 ತಿಂಗಳಿಗೊಮ್ಮೆ ಬೆಳಗಾವಿ ಶುಗರ್ ಕಮಿಷನರ್ಗೆ ಬಂದು ಹಿಂಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ಎಲ್ಲರೂ ಕೂಡ ಇದೊಂದು ಶುಗರ್ ಲಾಬಿ ಇದೆ. ಎಲ್ಲರೂ ಕೂಡ ಏನಾಗ್ತಾ ಇದೆ ಸರ್, ಕಾರ್ಖಾನೆ ಮಾಲಕರು ಅದು ದೊಡ್ಡ ಶುಗರ್ ಲಾಬಿ ನೋಡ್ರಲ್ಲ. ಈಗ ಕಾರ್ಖಾನೆ ನವೆಂಬರ್ 1 ತಾರೀಕು ಚಾಲೂ ಮಾಡ್ಬೇಕಂತ ಸರ್ಕಾರನೇ ಆದೇಶ ಮಾಡಿತ್ತು. ನಂತರ ನಾವು ಹೋರಾಟ ತೀವ್ರತೆ ಏನು ಮಾಡಿದ್ವಿ, ಕಾರ್ಖಾನೆಯವರು ನೀವು 3,500 ರೂಪಾಯಿ ಹಣ ಕೊಟ್ಟು ಚಾಲೂ ಮಾಡಬೇಕು, ಮಾಡಬಾರ್ದು ಅಂತೇಳಿ ನಾವು ನವೆಂಬರ್ 1ಕ್ಕೆ ಮಟ್ಟ ನೀವು ಬಗೆಹರಿಸ್ಬೇಕಂತೇಳಿ ನಾವು DC office meeting ಮಾಡಿ, ಬೆಂಗಳೂರಿಗೆ ಹೋಗಿ ಕಮಿಷನರ್ ಆಫೀಸ್ ಮೀಟಿಂಗ್ ಮಾಡಿ, ಮರುದಿವ್ಸನೂ ಕೂಡ 20ನೇ ತಾರೀಕು, ಅಕ್ಟೋಬರ್ 20ನೇ ತಾರೀಕು ಕಾರ್ಖಾನೆಗಳನ್ನು ಪ್ರಾರಂಭ ಮಾಡ್ಬೇಕಂತೇಳಿ ರಾಜ್ಯಪಾಲ ಮತ್ತು ಚೀಫ್ ಸೆಕ್ರೆಟರಿ ಅಂದ್ರೆ ಆರ್ಡರ್ ಹೊರಡ್ಸ್ಕೊಂಡ್ ಬಂದಿರ್ತಕ್ಕಾಗಿ ಇವತ್ತೆಲ್ಲ ಜನಾಂದೋಲನ ಆಗ್ತಾ ಇದೆ.
ಈಗ ಚುನಪ್ಪ ಅವರೇ, ದಯವಿಟ್ಟು ಈಗ ಒಂದ್ ನಿಮಿಷ ನಮ್ಮ ವೀಕ್ಷಕರಿಗೆ ಇದು ಕ್ಲಿಯರ್ ಆಗಿ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕಾಗಿ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ.
ಕಾರಣ ಅಂತಂದ್ರೆ
ಕೇಂದ್ರ ಸರ್ಕಾರ FRP ನಿಗದಿ ಮಾಡಿದಾಗ
ಸರಿ ಹೇಳಿ ಸರ್.
ರಿಕವರಿ 10.25 ಅಂತ ಫಿಕ್ಸ್ ಮಾಡಿದ್ರು. ಇನ್ನು ಅತ್ಯಂತ ಕಡಿಮೆ ರಿಕವರಿ ಇರೋದಕ್ಕೂ ಕೂಡ ನೀವು ಕಡಿಮೆ ಮಾಡಬೇಡಿ, 3200ಕ್ಕಿಂತ ಕಡಿಮೆ ಪರ್ಚೇಸ್ ಮಾಡಂಗಿಲ್ಲ ಅಂತಾನೂ ನಿಯಮ ಮಾಡಿದೆ. ಹೌದಾ?
ಹೌದು ಹೌದು
3290 ಟನ್ಗೆ,
ಹೌದು ಹೌದು
ಕರೆಕ್ಟ್ ತಾನೆ?
ಸರ್. ಸರ್ ಅಲ್ಲ, 3005 ಸರ್, ಅದು 1025 ರಿಕವರಿಗೆ 3,550 ರೂಪಾಯಿ ಇದೆ.
555. ಹಾ,
ಅದರಲ್ಲಿ HNT ಅವರು ಹಾಂ, ಇಲ್ಲ, HNT ಹಾಂ 550. ಅದರಲ್ಲಿ HNT ಏನು ಮಾಡ್ತಾರೆ, 900 ರೂಪಾಯಿಗೆ FRPನ ಒಪ್ಪೇ ಇಲ್ಲ ಸರ. ಅದು FRP ಕೇಂದ್ರ ಸರ್ಕಾರ, ಅದು ರೈತರಿಗೆ ಮೋಸದ ಬೆಲೆ. ನಾವು ಯಾವತ್ತೂ ಕಬ್ಬು ಬೆಳೆಗಾರರು, ನಾಡಿನ ಕಬ್ಬು ಬೆಳೆಗಾರರು FRPಯನ್ನು ಒಪ್ಪಿಲ್ಲ. ಅದಕ್ಕಾಗಿ FRP ಹೊರತುಪಡಿಸಿ ಇವತ್ತು ನಾವು ರೇಟ್ ತಗೋತಾ ಇದ್ದೀವಿ. ಈಗಾಗಲೇ FRP ಹೊರತುಪಡಿಸಿನೇ ಇದು 3200, 300, 400, 500 ಕೇಳ್ತಾ ಇದ್ದೀವಿ. ಯಾಕಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕಾರ್ಖಾನೆ ಮಾಲೀಕರು ಬೆಳಗಾವಿ ಮತ್ತು ಬಾಗಲಕೋಟೆ, ಬಿಜಾಪುರ ಭಾಗದಲ್ಲಿ 15 ಕಿಲೋಮೀಟ್ರಕ್ಕೊಂದು ಕಾರ್ಖಾನೆ ಇದ್ದಾವೆ. ಅವರು 90 ಕಿಲೋಮೀಟ್ರ್ ಕಬ್ಬನ್ನು ತಂದು ಈ 15 ಕಿಲೋಮೀಟ್ರಲ್ಲಿ ಕಬ್ಬು ಇರ್ತಕ್ಕಂಥವು ಒಂದೇ ರೇಟು, 80 ಕಿಲೋಮೀಟ್ರ್ ತಂದಿರ್ತಕ್ಕಂಥ ಒಂದೇ ರೇಟು. 15 ಕಿಲೋಮೀಟ್ರದಲ್ಲಿ ಅವ್ರು ಏನಾದರೂ ಅದು ಕಟಾವು, ಸಾಗಾಣಿಕೆ ಖರ್ಚು ವೆಚ್ಚನ್ನು ಮಾಡ್ರೆ ನಮಗೆ ಅಲ್ಲೇ 300-400 ರೂಪಾಯಿ ರೈತರಿಗೆ ಲಾಭ ಕೊಡ್ಬೋದು. ಕಾರ್ಖಾನೆಯವರು ಮೋಸ ದಂಧೆ ಇದೆ. ಇದಕ್ಕೆಲ್ಲ ಹೇಳ್ತೀನಿ ಕೇಳಿ ಸರ್. ಇದಕ್ಕೆ ಶುಗರ್ ಕಮಿಷನರ್ ಇಲಾಖೆಯನ್ನು ಸರ್ಕಾರ ಏನಾದರೂ.
ಎಸ್, ಬಂದೆ ಮಾತನಾಡ್ತೀನಿ ಚುನಪ್ಪ ಅವರೇ. ನಾನು ವೆಂಕಟರೆಡ್ಡಿ ಅವರನ್ನ ಕೂಡ ಒಮ್ಮೆ ಮಾತನಾಡಿಸ್ತೀನಿ, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ.
ಇದು Asianet news network ಪ್ರಸ್ತುತಿ.